ಸಂಧಿ ಎಂಟು. ಸೂಚನೆ. ವಾಯುಸುತನ್ ಉರಿಯ ಮನೆಯ ಕೌರವ ರಾಯ ಕೃತಕವ ಕಳೆದು ಹೊಕ್ಕನು. ತಾಯಿ ಒಡವ ಹುಟ್ಟಿದರು ಸಹಿತ ಮಹಾವನಾಂತರವ. ಕೌರವನು ರಚಿಸಿದ ಕೃತಕವಾದ ಉರಿಮನೆಯ ಅಪಾಯವನ್ನು ತಪ್ಪಿಸಿಕೊಂಡು ಕುಂತಿದೇವಿ ಮತ್ತು ತನ್ನ ಸಹೋದರರೊಡನೆ ಭೀಮನು ದಟ್ಟವಾದ ಕಾಡನ್ನು ಹೊಕ್ಕನು. ಈ ಸಂಧಿ ಎಂಟರಲ್ಲಿ ಬರುವಂತಹ ವಿಷಯವಿದು. ಕೇಳು ಜನಮೇ ಜಯ ಧರಿತ್ರಿ ಪಾಲಗಜನಗರಿಯಲಿ ಕೌರವರ್ ಆಳ ಪಾಂಡವರಾಳ ಸೆಣಸಿನ ಕಾಲು ಮೆಟ್ಟುಗಳ ಸೂಳು ಮತ್ಸರ ಬಿರುದು ಪಾಡಿನ ಚೂಳಿಗಲಹದ ಕದಡು ಜೂಜಿನ ತೋಳುವರ ಒಳತೋಟಿ ಮಸಗಿತು ದಿವಸ ದಿವಸದಲ್ಲಿ. ಬೀದಿಗಲಹದ ಕದಡು ಬೀಡಿನಲ್ ಐದೆ ಹಬ್ಬಿತು ಬೀಡುಗಲಹದ ಕೈದೊಳಸುಕೊಂಡೆಸಗಿ ನಟಿಸಿತು ನಾಡು ನಾಡಿನಲಿ. ಆದುದೆರಡರ ಸೈ ಇಭಪುರಿಗೆ ಕಾಳುದಿದಿನ್ನೇನೆಂದು ಪುರಜನ ವೈದೆಹೆದರಿತು ಭೀಮ ದುರ್ಯೋಧನರ ಹೋರಟೆಗೆ. ಬೇರೆ ಪಾಂಡವರಿರಲಿ ರಾಯನ ನೂರು ಮಕ್ಕಳು ಪುರವನಾಳಲಿ, ಬೇರೆ ಕೌರವರಿರಲಿ ಪಾಂಡವರಾಳಲಿ ಭಪುರಿಯ. ನೂರರೊಡನೈವರನು ಧರಿಸಿರಲ್ ಆರದಿ ಪುರಿಯೆನು ತದುಗುಡವ ಹೇರಿ ಹೋದ ಕುಳ ಗೋಳಿತಲಿರ್ದುದು ಹಸ್ತಿನಾನಗರ. ಒಂದು ದಿವಸ ಸುಯೋಧನನು ನಿಜ ಮಂದಿರದೊಳೆ ಕಾಂತದಲ್ಲಿ ಮನ ನೊಂದು ನುಡಿದನು ಶಕುನಿ ಕರ್ಣ ಜಯದ್ರಥಾದ್ಯರಿಗೆ.
ಅಂದು ಭೀಮಾರ್ಜುನರು ದ್ರುಪದನ ತಂದು ದಕ್ಷಿಣೆಯಿತ್ತು ಗುರುವಿಗೆ, ಸಂದರೈ ಸಮರದಲ್ಲಿ ಪರಿಭವವಾಯ್ತು ತಮಗೆಂದ. ಜನಮೇಜಯನೇ ಕೇಳು, ಹಸ್ತಿನಾವತಿಯಲ್ಲಿ ಕೌರವರು ಪಾಂಡವರು ಕಾಲು ಮೆಟ್ಟಿ ಸೆಣಸಲಾರಂಭಿಸಿದರು. ಮತ್ಸರ, ತಮ್ಮ ಬಿರುದುಗಳನ್ನು ಹೊಗಳಿಸಿಕೊಳ್ಳುವುದು, ಗುಂಪು ಕಟ್ಟಿಕೊಂಡು ಜಗಳವಾಡುವುದು, ಒಬ್ಬರ ಮೇಲೊಬ್ಬರು ಸ್ಪರ್ಧೆ ಮಾಡಿ ಒಳಗೊಳಗೇ ಮತ್ಸರದಿಂದ ಮೇಲೆ ಬೀಳುವುದು, ಇವು ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಹೋದವು. ಕೌರವ ಪಾಂಡವರ ಬೀದಿ ಜಗಳದಿಂದ ವಾತಾವರಣ ಕದಡಿತು. ಜನವಸತಿಗಳಲ್ಲಿ ಕೌರವ ಪಾಂಡವರ ಗುಂಪುಗಳ ಹೋರಾಟವೂ ಹಬ್ಬಿತು. ಹಸ್ತಿನಾಪುರಕ್ಕೆ ಇಬ್ಬರು ದೊರೆಗಳಾದರು. ರಾಜ್ಯವು ಕೆಟ್ಟು ಹೋಯಿತು. ಇನ್ನೇನು ಗತಿಯೆಂದು ರಾಜಧಾನಿಯ ಜನರು ಭೀಮ ದುರ್ಯೋಧನರ ಹೋರಾಟಕ್ಕೆ ಹೆದರಿದರು. ಪಾಂಡವರು ಬೇರೆ ಕಡೆಗೆ ಇರಲಿ, ಕೌರವರು ಹಸ್ತಿನಾಪುರದಲ್ಲಿರಲಿ, ಇಲ್ಲದಿದ್ದರೆ ಪಾಂಡವರು ಇಲ್ಲಿರಲಿ, ಕೌರವರು ಬೇರೆ ಕಡೆಗೆ ಹೋಗಲಿ. ನೂರು ಜನ ಕೌರವರನ್ನು ಐವರು ಪಾಂಡವರನ್ನು ಈ ನಗರವು ಏಕಕಾಲದಲ್ಲಿ ತಡೆದುಕೊಳ್ಳುವುದಿಲ್ಲ ಎಂಬುದಾಗಿ ಪುರಜನರು ದುಃಖದಿಂದ ವ್ಯಥೆಪಡುತ್ತಿದ್ದರು. ಒಂದು ದಿನ ದುರ್ಯೋಧನನು ಕರ್ಣ, ಶಕುನಿ, ಜಯದ್ರಥನೇ ಮೊದಲಾದವರನ್ನು ಮನೆಗೆ ಕರೆದು ರಹಸ್ಯವಾಗಿ ತನ್ನ ಮನಸ್ಸಿನ ನೋವನ್ನು ಹೀಗೆಂದು ಹೇಳಿದನು. ಆ ದಿವಸ ನಾವು ಪಾಂಚಾಲ ನಗರದಲ್ಲಿ ಯುದ್ಧದಲ್ಲಿ ಸೋತು ಅವಮಾನಗೊಂಡೆವು. ಭೀಮಾರ್ಜುನರು ದ್ರುಪದನನ್ನು ಹಿಡಿದುಕೊಂಡು ಬಂದು ಗುರುಗಳಿಗೆ ದಕ್ಷಿಣೆಯನ್ನು ಕೊಟ್ಟು ಮನ್ನಣೆಗೆ ಪಾತ್ರರಾದರು.